ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಸಿಂಪಲ್ ಆಗಿರೋ ಕೆಲವೊಂದು ಕಿಚನ್ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ರೀ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನೀವು ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ನಾನು ತೋರಿಸುವಂಥ ಈ kitchen tips ಒಳಗೆ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯಿತು ಅನ್ನೋದನ್ನು ಕಾಮೆಂಟ್ ಮಾಡಿರಿ ಮತ್ತು ನೀವು ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗಿರೋ ಕಿಟೆ ಕಿಚನ್ ಟಿಪ್ಸನ್ನು ಇದಾವು. ಇವಾಗ ಒಂದೊಂದಾಗಿ ನೋಡ್ಕೊಂಬರೋನು ಬರ್ರಿ. ಮೊದಲನೇ ಟಿಪ್ಸ್ ಬಂದು ನೋಡ್ರಿ, ನಾವು ಗೋಧಿ ಹಿಟ್ಟಾಗಲಿ ಜೋಳದ ಹಿಟ್ಟಾಗಲಿ ಚಾನ್ಸ್ ಬೇಕಾದ್ರೆ ಏನು ಮಾಡ್ತೀವಿ, ಈ ರೀತಿ ಹಿಟ್ಟು ಹಾಕ್ಕೊಂಡು ಕೆಳಗೊಂದು ಪ್ಲೇಟರ ಇಡ್ತೀವೋ ಇಲ್ಲ ಪರಾತರ ಇಡ್ತೀವೋ ಏನೋ ಒಂದು ಇಡ್ತೀವಿ. ಗ್ಯಾಸ್ ಕಟ್ಟಿ ಮೇಲೆ ಹಿಟ್ಟು ಕಲ್ಸೋರಿಗೆ ಏನು ಪ್ರಾಬ್ಲಮ್ ಅಲ್ಲ, ಪ್ರಾಬ್ಲಮ್ ಇಲ್ಲರಿ. ಆದರೆ ಈಗ ಬುಟ್ಟಿ ಒಳಗೆ ಹಿಟ್ಟು ಕಲಿಸ್ತಾರಲ್ಲ ಅವ್ರು ಈ ಹಿಟ್ಟು ಚಾನ್ಸುವಾಗ ಈ ರೀತಿ ಎಲ್ಲ ಕಡೆ ಬಿದ್ದು ಬಿಡ್ತೈತ್ರಿ. ಸಿಂಪಲ್ ಆಗಿರೋ ಈ ಟಿಪ್ಸನ್ನು ಫಾಲೋ ಮಾಡಿರಿ, ಒಟ್ಟ ಹಿಟ್ಟು ಕೆಳಗೆ ಚೆಲ್ಲಂಗಿಲ್ಲ. ನೋಡ್ತಿರ್ಬೋದು ಇವಾಗ ಒಂದು ನಾನು ಟೋಫನ್ ಹಿಟ್ಟ ತೋರ್ಸಾತೀನಿ, ಅಂದ್ರೆ ಗೋಧಿ ಹಿಟ್ಟಿನ ಮೇಲಿನ ಟೋಫನ್ ಹಿಟ್ಟು ತೋರ್ಸಾತೀನಿ. ನೀವು ಪರಾತ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಈ ರೀತಿ ಒಂದು ಗ್ಲಾಸ್ ಒಳಗೆ ಹಿಟ್ಟನ್ನು ಹಾಕ್ಕೊಂಡ ಈ ರೀತಿ ಚೆನ್ನಾಗಿ ಉಲ್ಟಾ ಮಾಡಿ ನೋಡ್ರಿ, ಈ ರೀತಿ ಅದನ್ನು ಡಬ್ಬ ಹಾಕಿ ಗ್ಲಾಸನ್ನು ಈ ಗ್ಲಾಸ್ ಮಾತ್ರ ಅಲ್ಲಾಡಿಸ್ಬೇಕ್ರಿ. ಅಂದರೆ ಹಿಟ್ಟೇನು ಗ್ಲಾಸ್ ಒಳಗೆ ಇರ್ತೈತಲ್ಲ, ಚೆನ್ನಾಗಿ ಹೆಂಗೆ ಇರ್ತೈತಲ್ಲ ಹಂಗೆ ಹಿಡ್ಕೊಂಡು ಗ್ಲಾಸ್ ಮಾತ್ರ ಈ ರೀತಿ ಅಲ್ಲಾಡ್ಸಿದ್ವಿ ಅಂದ್ರೆ ಹಿಟ್ಟು ಒಂದು ಸ್ವಲ್ಪನೂ ಕೆಳಗೆ ಚೆಲ್ಲಂಗಿಲ್ರಿ. ಬೇಕಾದ್ರೆ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಯೂಸ್ ಆಗ್ಬೋದು. ಚಾನ್ಸುವಾಗ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆಗಿಬಿಡ್ತೈತಿ. ಆದರೆ ಈ ರೀತಿ ನೀವು ಈ ಟಿಪ್ಸ ಫಾಲೋ ಮಾಡೋದ್ರಿಂದ ಒಂದು ಸ್ವಲ್ಪನೂ ಚೆಲ್ಲಂಗಿಲ್ಲ. ಈ ಅಜ್ಜಿಗಳದು ಏನು ಮಾಡ್ತಾರೆ, ಕೆಳಗೆ ಕುಟ್ತಾ ನಾತಾರಲ್ಲ, ಅವ್ರಿಗೆ ಗ್ಯಾಸ್ ಕಟ್ಟಿ ಮೇಲೆ ನಿಂತು ನಾದಕ್ಕೆ ಆಗಂಗಿಲ್ಲ. ಆ ರೀತಿ ನಾದ ನಾದಕ್ಕೆ ಆಗಂಗಿಲ್ಲ. ಬುಟ್ಟ್ಯಾಗ ನಾದೋದು ರೂಢಿ ಐತಿ ಅನ್ನೋರು, ಹಿಟ್ಟು ಕಲಸೋ ರೂಢಿ ಐತಿ ಅನ್ನೋರಿಗೆ ಈ ಟಿಪ್ಸ ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತಿ. ಒಮ್ಮೆ ಟ್ರೈ ಮಾಡಿ ನೋಡ್ರಿ. ನೋಡ್ರಿ ಹಿಟ್ಟನ್ನು ಖಾಲಿ ಆಯ್ತು, ಫುಲ್ ಗ್ಲಾಸ್ಲೇನು ಹಿಟ್ಟು ಚಾನ್ಸ್ ಬಿಟ್ನಿ, ಮತ್ತು ಎಲ್ಲಿ ಹಿಟ್ಟು ಬೀಳಿಲ್ಲ. ಎರಡನೇ ಟಿಪ್ಸು ನೋಡ್ರಿ, ಇವಾಗ ಒಂದು ಶಾಂಪು ತೊಗೋಬೇಕ್ರಿ. ಕ್ಲಿನಿಕ್ ಪ್ಲಸ್ ಶಾಂಪು ತೊಗೊಂಡೀನಿ. ನನಗೆ ಈ ಶಾಂಪು ಫ್ಲೇವರ್ ಭಾಳ ಇಷ್ಟ. ನಾನೇನೋ ಒಂದು ಹೋಮ್ ರೆಮಿಡಿ ಮಾಡ್ತಿರ್ಬೋದು, ಅಂದರೆ kitchen tips ಆಗಲಿ ಈ ರೀತಿ ಏನೋ ಮಾಡಿದ್ರು ನಾನು ಶಾಂಪು ಯೂಸ್ ಮಾಡೋದು ಬಂತಂದ್ರೆ ಅದು ಕ್ಲಿನಿಕ್ ಪ್ಲಸ್ ಶಾಂಪು ಮಾತ್ರ ಯೂಸ್ ಮಾಡ್ತೇನೆ. ಸ್ಮೆಲ್ಲ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತೆ ರೀ. ಒಂದು ಬೋಗಣ್ಯಾಗ ಒಂದು ಗ್ಲಾಸ್ ಆಗಷ್ಟು ನೀರು ಹಾಕೊಂಡೀನಿ. ಅದ ಗ್ಲಾಸ್ ಒಂದು ಸ್ವಲ್ಪ ಆ ನೀರು ಕುದೀತಿದ್ದಂಗನ ಇದಕ್ಕೆ ಅದೇನು ನಾವು ಶಾಂಪು ತೊಗೊಂಡಿರ್ತೀವಲ್ರಿ ಅದನ್ನು ಕಟ್ ಮಾಡಿ ಹಾಕೋಬೇಕ್ರಿ. ಹಾಕೊಂಡು ಒಂದು ಕುದಿ ಕುದಿಸ್ಕೊಂಬಿಡೋನು. ನೋಡ್ತಿರ್ಬೋದು, ಅಂದ್ರೆ ಅದ್ರ ಸ್ಮೆಲ್ ಎಲ್ಲ ಹೋಗ್ತಿರ್ತೈತಲ್ಲ, ಆ ರೀತಿ ಆಗೋ ಸಲುವಾಗಿ ಒಂದು ಕುದಿ ಕುದಿಸ್ಕೊಂಬಿಟ್ರೆ ಸಾಕ್ರಿ. ನೋಡ್ರಿ ಇವಾಗ ಗ್ಯಾಸ್ ಆರಿಸಿಬಿಟ್ಟೇನಿ. ಇನ್ನು ಇದು ಫುಲ್ ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ಈ ರೀತಿ ನಾವು ಕುದಿಸೋದ್ರಿಂದ ಮನೆಯೊಳಗಿರೋ ಒಂದು ಕೆಟ್ಟ ಸ್ಮೆಲ್, ಅಂದ್ರೆ ಅಡ್ಗೆ ಮಾಡಾಗೋದು ಸ್ಮೆಲ್ ಬಂದಿರ್ತೈತಲ್ರಿ, ಒಗ್ಗರಣೆ ಘಾಟ ಅದು ಎಲ್ಲನೂ ಹೋಗ್ಬಿಡ್ತೈತ್ರಿ. ಅದಕ್ಕೂ ಇದು ಯೂಸ್ ಆಗ್ತೈತಿ. ಇವಾಗ ನೀರೆಲ್ಲ ಆರೈತಿ ನೋಡ್ತಿರ್ಬೋದು. ಅದೇನು ನಾವು ಲಿಕ್ವಿಡ್ ತೊಗೊಂಡಿದ್ದೀವಲ್ರಿ, ಅದು ಆರಿದ್ಮೇಲೆ ಒಂದು ಸಣ್ಣ ಗ್ಲಾಸ್ ಒಳಗೆ ಹಾಕೊಂಡೀನಿ. ಹಾಕೊಂಡು ಈ ಮನಿ ಪ್ಲ್ಯಾಂಟ್ ಕಿಚನ್ ಒಳಗಾಗಲಿ ಹಾಲ್ ಒಳಗಾಗಲಿ ಮನೆ ಒಳಗೆ ಮನಿ ಪ್ಲ್ಯಾಂಟ್ ಎಲ್ಲರೂ ಹಚ್ತಾರೆ ರೀ ನೀರೊಳಗೆ. ಈ ಮನಿ ಪ್ಲ್ಯಾಂಟ ಚಿಗಿಬೇಕು ಅಂದ್ರೆ ಏನು ಮಾಡ್ಬೇಕಂದ್ರೆ ನೀರು ಪದೇ ಪದೇ ಚೇಂಜ್ ಮಾಡ್ತಿರ್ಬೇಕ್ರಿ. ನಾವು ಒಂದೇ ನೀರೊಳಗೆ ಕಂಟಿನ್ಯೂ ಹಾಕಿದ್ರೆ ಮನಿ ಪ್ಲ್ಯಾಂಟ ಚಿಗಿಯಂಗಿಲ್ಲ.
ನಾನಿದ್ರ ಒಂದು ತಿಂಗಳಾಗಿರ್ಬೋದು ಅಷ್ಟು ಹಚ್ಚಿ ಎಷ್ಟು ಚಲೋ ಬೆಳ್ದೈತಲ್ಲ. ಮತ್ತು ಇದಕ್ಕನ ನಾವೇನು ಇನ್ಕ ಲಿಕ್ವಿಡನ್ನು ರೆಡಿ ಮಾಡ್ಕೊಂಡಿದ್ವಿ ಅಲ್ರಿ, ಶಾಂಪೂ ಲಿಕ್ವಿಡ, ಅದನ್ನ ಇದಕ್ಕೆ ವಾರದಾಗ ಒಂದು ಸಾರಿ ಈ ರೀತಿ ಹಾಕೋದ್ರಿಂದ ಮನಿ ಪ್ಲಾಂಟ ಭಾಳ ಅಂದ್ರೆ ಭಾಳ ಚಲೋ ಚಿಗಿತೈತ್ರಿ. ನೀವು ಒಂದು ಸಾರಿ ಟ್ರೈ ಮಾಡಿರಿ. ಮೂರನೇ ಟಿಪ್ಸು ನೋಡ್ರಿ, ನಾವೇನು ಇನ್ಕ ಲಿಕ್ವಿಡನ್ನು ರೆಡಿ ಮಾಡ್ಕೊಂಡಿದ್ದೀವಲ್ರಿ ಶಾಂಪೂ ಹಾಕಿ ಮನಿ ಪ್ಲಾಂಟ್ಗೆ ಹಾಕಕ್ಕೆ, ಅದ ನೀರ ಏನೋ ಉಳ್ದಾವಲ್ಲ, ಅದ ನೀರು ನೋಡ್ರಿ ಮತ್ತೊಮ್ಮೆ ಕಾಯ್ಸಾಕ ಇಟ್ಟೇನಿ. ಅದೊಂದು ಸ್ವಲ್ಪ ಕಾಯ್ತಿದ್ದಂಗೆ ನೀರು ಇದಕ್ಕೆ ಎರಡು ಸ್ಪೂನ್ ಆಗಷ್ಟ ನಾವು ಸಾಬೂನು ಪುಡಿ ಏನು ತೊಗೊಂಡಿರ್ತೀವಲ್ರಿ ಡಿಟರ್ಜೆಂಟ್ ಪೌಡ್ರನ್ನ, ಅದನ್ನು ಹಾಕ್ಬೇಕ್ರಿ. ಎರಡು ಸ್ಪೂನ್ ಹಾಕಾರ ಹಾಕಿದ್ರೆ ಸಾಕು, ಯಾಕಂದ್ರೆ ಒಂದು ಗ್ಲಾಸ್ ನೀರೊಳಗೆ ಆಲ್ರೆಡಿ ಅರ್ಧ ಗ್ಲಾಸ ನಾವು ಮನಿ ಪ್ಲಾಂಟಿಗೆ ಹಾಕೀವಿ ನೋಡ್ರಿ. ಇದಕ್ಕನ ಇವಾಗ ಈ ನೀರು ಕುದಿತೈತ್ಲ, ಇವಾಗ ಕುದಿ ಟೈಮ್ದಾಗ ಆರಾಮಾಗಿ ನಾವೇನು ಲಿಕ್ವಿಡ್ ಇದು ಡಿಟರ್ಜೆಂಟ್ ಪೌಡ್ರ್ ಹಾಕಿರ್ತೀವಲ್ಲ ಅದ ಆರಿ ಕರಗಿರ್ತೈತ್ರಿ. ಇವಾಗ ಇದನ್ನು ಗ್ಯಾಸ್ ಆರಿಸ್ಬಿಟ್ಟು ಇದೇನೈತ್ಲ ನೀರನ್ನು ಡೈರೆಕ್ಟಾಗಿ ಬಾದ ಟಾಯ್ಲೆಟ್ ಒಳಗೆ ಹಾಕಿಬಿಡ್ಬೇಕ್ರಿ. ನೋಡಿ ಈ ರೀತಿ ಹಾಕೋದ್ರಿಂದ ಇಲ್ಲಿರುವಂಥ ಕೆಟ್ಟ ಸ್ಮೆಲ್ ಹೋಗ್ಬಿಡ್ತೈತಿ. ಮತ್ತು ಹಾಕಿದ್ಮೇಲೆ ಒಂದು ಹದಿನೈದು ಮಿನಿಟ್ವರೆಗೂ ನೀವು ಅದಕ್ಕೆ ನೀರನ್ನು ಆ್ಯಡ್ ಮಾಡೋಕೆ ಹೋಗಬೇಡ್ರಿ, ಅಂದ್ರೆ ನೀರು ಹಾಕಕ್ಕೆ ಹೋಗಬೇಡ್ರಿ. ಇವಾಗ ಟಿಪ್ಸ್ ನಂಬರ್ ಫೋರ್ ಅಂದ್ರೆ ಲಾಸ್ಟ್ ನಂಬರ್ ರೀ. ಇವಾಗ ನೋಡ್ರಿ ಪ್ಯಾಂಟ್ ಅದು ಮನ್ಯಾಗ ಮಡಚಿಡ್ಬೇಕಾದ್ರೆ ಏನು ಮಾಡ್ತೀವಿ, ಹಂಗೆ ಮಡಚಿಟ್ರೆ ಅವು ಆ ಕಡೆ ಈ ಕಡೆ ಆಗಿ ಮತ್ತೆ ಹೆಂಗಿತ್ಲ ಹಂಗೆ ಮುದುಡಿಯಾಗಿ ಬಿಡ್ತೈತ್ರಿ. ಸಿಂಪಲ್ ಆಗಿ ತುದಿಯನ್ನು ನಾನು ಯಾವ ರೀತಿ ಪ್ರಕಾರ ಮಡಚಿನೆಲ್ಲ ಆ ರೀತಿ ಸ್ವಲ್ಪ ಮಡಚಿ ಒಂದು ಕಾಲಿಂದ ಒಂದು ಇದು ಪ್ಲಾ ಪ್ಯಾಂಟನ್ನು ಈ ರೀತಿ ಉಲ್ಟಾ ಆ ಕಡೆ ಹಾಕಿ ಇನ್ನೊಂದು ಇದು ಇರ್ತೈತಲ್ರಿ, ಅದನ್ನು ಈ ರೀತಿ ಉಲ್ಟಾ ಮಾಡಿ ಹಾಕಿಬಿಡ್ಬೇಕ್ರಿ. ನೋಡ್ರಿ ಹಿಂಗೆ ಫೋಲ್ಡ್ ಮಾಡಬೇಕು. ನೋಡ್ರಿ ಇಷ್ಟ ಆಗೈತಲ್ಲ. ಇವಾಗ ನಾವೇನು ಹಚ್ಚಿಕ ಒಗ್ದಿರ್ತೀವಲ್ರಿ ಆ ಒಂದು ಇದನ್ನ ನೋಡ್ರಿ ಹಿಂಗೆ ಉಲ್ಟಾ ಮಾಡಿ ಈ ರೀತಿ ನೋಡ್ರಿ ಹಿಂಗೆ ಮಡ್ಚಕ್ಕೆ ಹೋಗಬೇಡ್ರಿ. ಸಿಂಪಲ್ ಆಗಿ ಅಲ್ಲೊಂದು ಇದು ಇರ್ತೈತಿ, ಅಲ್ಲೇನ ಇದೇ ರೀತಿ ಪಾಸ್ ಮಾಡಿ ಹಾಕಿರ ನೋಡ್ರಿ ಕಾಣಿಸ್ತಿರ್ಬೋದಲ್ಲ, ಇಷ್ಟ ಐತಿ. ಇದು ಭಾಳ ಅಂದ್ರೆ ಭಾಳ ಈಸಿ ಐತ್ರಿ. ಮತ್ತು ನಾವು ಯಾವುದೇ ಕಾರಣಕ್ಕೂ ಈ ಪ್ಯಾಂಟನ್ನು ಈ ರೀತಿ ಮಡಿಚಿಟ್ಟಿವಂದ್ರೆ ಪದೇ ಪದೇ ಇದು ಮುದುಡಿ ಆಗಂಗಿಲ್ಲ, ಭಾಳ ನೀಟಾಗಿ ಕುಂಡಿರ್ತೈತಿ, ಫುಲ್ ಲಾಕ್ ಆದಂಗೆ ಆಗಿಬಿಡ್ತೈತಿ ರೀ. ನೋಡ್ರಿ ಟ್ರೈ ಮಾಡಿರಿ. ನೋಡ್ರಿ ಇಷ್ಟು ಟಿಪ್ಸು ನಿಮಗೆ ಇಷ್ಟ ಆಗೈತಿ ಅಂತ ಅನ್ಕೊಂಡೇನಿ. ಇಷ್ಟ ಆದ್ರೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಜಲ್ದಿ ಒಂದು ಕೆ ಆಗಬೇಕು. ಹಂಗೆ ನೀವು ಫ್ರೆಂಡ್ಸ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿರಿ. ಈ ಮನಿ ಪ್ಲಾಂಟಿಗೆ ಏನು ಹೇಳಿ ಹೇಳಿನಲ್ಲ, ವಾರಕ್ಕೊಮ್ಮೆ ನೀರು ಚೇಂಜ್ ಮಾಡಬೇಕು. ನೀರು ಚೇಂಜ್ ಮಾಡಿದ್ಮೇಲೆ ಒಂದು ಅರ್ಧ ಗ್ಲಾಸ್ ಆಗಟ್ಟ ಇದು ಶಾಂಪು ಲಿಕ್ವಿಡನ್ನು ಹಾಕೋದ ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much. Bye bye, take care.